ನಮಸ್ತೆ ವೀಕ್ಷಕರೇ, shreeprabha YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಅಶ್ವಥ್ ಹೆಗಡೆ, ಯೋಗ ನ್ಯಾಚುರೋಪತಿ ವೈದ್ಯ ಹಾಗೂ ಕೌನ್ಸಿಲರ್. ಇವತ್ತು ನಾವು ನಮ್ಮ ಪಾಲಕರು, ಪೋಷಕರು ಎದುರಿಸ್ತಾ ಇರುವಂತಹ ಹತ್ತು ಪ್ರಾಬ್ಲಮ್ಗಳನ್ನು ಅಥವಾ ಹತ್ತು ಸವಾಲುಗಳ ಬಗ್ಗೆ ನೋಡುವ. ಏನಿರ್ಬೋದು ನಂಬರ್ ಒನ್ ಸವಾಲು? ನೀವೆಲ್ಲ ಗೆಸ್ ಮಾಡ್ತಾ ಇರಬಹುದು, ಇದು ಬೇರೆ ಯಾವುದು ಅಲ್ಲ, ನಮ್ಮ ಮೊಬೈಲ್ ಅಥವಾ ಡಿಜಿಟಲ್ ಡಿಟಾಕ್ಸ್ ಮಾಡುವಂಥ ಸವಾಲು. ಮೊಟ್ಟ ಮೊದಲನೇದಾಗಿ ಇದು ಪಾಲಕರಾಗಿ ಅಲ್ಲ, ನಾವೆಲ್ಲ ವೈಯಕ್ತಿಕವಾಗಿ ಅನುಭವಿಸುತ್ತಾ ಇರುವಂತಹ ಚಾಲೆಂಜ್ ಅಂತ ಹೇಳ್ಬೋದು. ಹೇಗೆ ನಾವು ಮೊಬೈಲಿಂದ ದೂರ ಇರೋದು, ಮೊಬೈಲಿಂದ ಬರ್ತಾ ಇರುವಂಥ ಅಟ್ರಾಕ್ಷನಿಂದ ಹೇಗೆ ನಮ್ಮನ್ನು ರಕ್ಷಿಸಿಕೊಳ್ಳೋದು ಅನ್ನುವಂಥ ಅನ್ನುವಂಥದ್ದು ಮೊದಲನೇದು. ಆ್ಯಂಡ್ ಈ ಮೊಬೈಲ್ ಅನ್ನುವಂತಹ ಒಂದು ರಾಕ್ಷಸನಿಗೆ ನಮ್ಮ ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ಹಾಗಾದರೆ ಈ ಮೊಬೈಲ್ ರಾಕ್ಷಸನಿಂದ ನಮ್ಮ ಮಕ್ಕಳನ್ನು ರಕ್ಷಿಸೋದು ಹೇಗೆ ಅನ್ನುವಂಥದ್ದು ಎಲ್ಲ ಪೇರೆಂಟ್ಸ್ಗಳ ಮೊದಲನೇ ಚಾಲೆಂಜ್ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಈ ಮೊಬೈಲ್ ಒಂದನ್ನು ಬಿಟ್ಟರೆ ಮಕ್ಕಳಲ್ಲಿ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಚೆನ್ನಾಗಿ ಓದ್ತಾರೆ, ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಮೆಮೊರಿ ಇಂಪ್ರೂವ್ ಆಗುತ್ತೆ, ನಿದ್ದೆ ಇಂಪ್ರೂವ್ ಆಗುತ್ತೆ, ಆರೋಗ್ಯ ಇಂಪ್ರೂವ್ ಆಗುತ್ತೆ. ಅಂದರೆ ಮೊಬೈಲ್ ಒಂದರಿಂದ ಈ ಎಲ್ಲ ಸಮಸ್ಯೆಗಳು ಭಾಗಶಃ ಉಂಟು ಆಗ್ತಾ ಇದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಎರಡನೇ ಪ್ರಾಬ್ಲಮ್ ಏನು? ಕಮ್ಯುನಿಕೇಷನ್. ನಾವು ಮಕ್ಕಳ ಜೊತೆ ಯಾವ ರೀತಿ ಸಂವಹನ ಮಾಡ್ತೇವೆ ಅನ್ನೋದು. ನೋಡಿ, ನಾನು ಈಗ ಏನೆಲ್ಲ ಪ್ರಾಬ್ಲಮ್ಗಳನ್ನು ಪಟ್ಟಿ ಮಾಡ್ತಾ ಇದ್ದೇನೆ, ಚಾಲೆಂಜಸ್ಗಳನ್ನು ಹೇಳ್ತಾ ಇದ್ದೇನೆ, ಇದು ಕೇವಲ ಮಕ್ಕಳಿಗೋಸ್ಕರ ಅಲ್ಲ, ನಿಮಗೂ ಕೂಡ ಅನ್ವಯ ಆಗುತ್ತೆ. ಮಕ್ಕಳು ಹೇಗೆ ಕಲಿತಾರೆ? ಮಕ್ಕಳು ಎಂದರೆ ಅವರ ಸುತ್ತಮುತ್ತ ಇರುವಂಥ ಪರಿಸರದ ಮೊತ್ತ ಅಂತ ಹೇಳ್ಬೋದು. ಅಂದರೆ ಒಂದು ಮಗು ಆ ಮಗುವಿನ ತಂದೆ ತಾಯಿಯಿಂದ, ಅಜ್ಜ ಅಜ್ಜಿಯಿಂದ, ಶಿಕ್ಷಕರಿಂದ, ಸ್ನೇಹಿತರಿಂದ ಹಾಗೂ ಮೊಬೈಲಿಂದ, ಹೀಗೆ ನಾಲ್ಕು ಐದು ಫ್ಯಾಕ್ಟರ್ಗಳು ಬರುತ್ತೆ, ಇವುಗಳಿಂದ ಕಲಿತಾರೆ. ಹಾಗಾದರೆ ನಮ್ಮ ಮಕ್ಕಳ ಕಮ್ಯುನಿಕೇಷನ್ ಚೆನ್ನಾಗಿರ್ಬೇಕು ಇರಬೇಕು ಅಂದರೆ ಮೊಟ್ಟ ಮೊದಲನೇದಾಗಿ ನಮ್ಮ ಸಂವಹನ ಚೆನ್ನಾಗಿರಬೇಕು. ಆ್ಯಂಡ್ ನಾವು ಮಕ್ಕಳ ಜೊತೆ ಯಾವ ರೀತಿ ಸಂವಹನ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಕೂಡ ತುಂಬ ಕೇರ್ಫುಲ್ ಆಗಿರಬೇಕು. ನೋಡಿ, ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಆ ಶ್ಲೋಕದಲ್ಲಿ ಏನು ಹೇಳ್ತಾರೆ? ಪಂಚವರ್ಷಾಣಿ ಪಾಲಯೇತ್, ಅಂದರೆ ಐದು ವರ್ಷ ಮಕ್ಕಳನ್ನು ಮುದ್ದು ಮಾಡಬೇಕಂತೆ. ದಶವರ್ಷಾಣಿ ತಾಡಯೇತ್, ಮುಂದಿನ ಹತ್ತು ವರ್ಷ ಅಂದರೆ ಐದರಿಂದ ಅರೌಂಡ್ ಒಂದು ಹದಿನೈದು ವರ್ಷ ಅಂತ ಇಟ್ಕೊಳ್ಳಿ. ತಾಡಯೇತ್ ಅಂದರೆ ಹೊಡಿ ಹೊಡಿಬೇಕು ಅಂತಲ್ಲ, ಆ ಟೈಮಲ್ಲಿ ಮಕ್ಕಳನ್ನು ಶಿಸ್ತುಗೊಳಿಸ್ಬೋದು. ಪ್ರಾಪ್ತೇಶು ಷೋಡಶೇ ವರ್ಷೆ ಪುತ್ರಂ ಮಿತ್ರವದಾಚರೇತ್, ಅಂದರೆ ಯಾವಾಗ ಮಕ್ಕಳು ಪ್ರೌಢಾವಸ್ಥೆಗೆ ಬರ್ತಾರೆ, ಹೆಣ್ಮಕ್ಳು ಸ್ವಲ್ಪ ಬೇಗ ಬರ್ಬೋದು, ಗಂಡು ಮಕ್ಕಳು ಸ್ವಲ್ಪ ಲೇಟ್ ಆಗ್ಬೋದು. ಅಂದರೆ ನಾನು ಇದನ್ನು ದೈಹಿಕವಾಗಿ ಹೇಳ್ತಾ ಇಲ್ಲ, ಮಾನಸಿಕವಾಗಿ ಹೇಳ್ತಾ ಇದ್ದೇನೆ. ಅಂದರೆ ಹೆಣ್ಣು ಮಕ್ಕಳಲ್ಲಿ ಮೆಚುರಿಟಿ ತುಂಬ ಬೇಗ ಬರುತ್ತೆ ಮೆಂಟಲಿ, ಅದೇ ಗಂಡು ಮಕ್ಕಳಲ್ಲಿ ಒಂದು ಎರಡು ವರ್ಷ ಲೇಟ್ ಆಗ್ಬೋದು ಮೆಚುರಿಟಿ. ಸೊ ಈ ಮೆಚುರಿಟಿ ಬಂದ ನಂತರ ಮಕ್ಕಳನ್ನು ನಾವು ಫ್ರೆಂಡ್ಸ್ ಥರ ಟ್ರೀಟ್ ಮಾಡಬೇಕಾಗತ್ತೆ. ಅಂದರೆ ಸ್ನೇಹಿತನ ಜೊತೆ ನಾವು ಯಾವ ಥರ ಮಾತಾಡ್ತೇವೆ ಆ ಥರ ಮಾತಾಡಬೇಕು. ಆದರೆ ನಾವು ಹಂಗೆ ಮಾಡ್ತಾ ಇದ್ದೀವಾ? ಅಥವಾ ಮಕ್ಕಳು ನನ್ನ ಪ್ರಾಡಕ್ಟ್ ಅಥವಾ ನನ್ನ ಓನರ್ಶಿಪ್, ಇದು ನನ್ನ ಸ್ವಂತದ್ದು ಅನ್ನೋ ರೀತಿ ಮಾಡ್ತಾ ಇದ್ದೀವ? ನಾವು ಪ್ರಶ್ನೆ ಮಾಡ್ಕೊಳ್ಳೋಣ.
ಮೂರನೆಯ ಚಾಲೆಂಜ್, ಸವಾಲು ಅಂದರೆ ಬೌಂಡ್ರೀಸ್ ಆ್ಯಂಡ್ ಡಿಸಿಪ್ಲಿನ್. ಅಂದರೆ ಮಕ್ಕಳಿಗೆ ನಾವು ಎಷ್ಟರ ಮಟ್ಟಿಗೆ ಡಿಸಿಪ್ಲಿನನ್ನು ಕಲಿಸಬೇಕು. ನೋಡಿ, ಇದಕ್ಕೆ ಒಂದೇ ಶಬ್ದದಲ್ಲಿ ಹೇಳಲಿಕ್ಕೆ ಕಷ್ಟವಾಗುತ್ತೆ. ಮಕ್ಕಳು ಅಂದರೆ ನೀರಿರೋ ಥರ. ನಾವು ಬೊಗಸೆಯಲ್ಲಿ ನೀರನ್ನು ಗಟ್ಟಿಯಾಗಿಯೂ ಹಿಡ್ಕೊಳ್ಳೋಕ್ಕಾಗೋದಿಲ್ಲ, ಹಾಗೆ ತುಂಬ ಲೂಸಾಗಿಯೂ ಬಿಡೋಕ್ಕಾಗೋದಿಲ್ಲ. ಅಂದರೆ ಮಕ್ಕಳಿಗೆ ಒಂದು ಕೆಲವೊಂದು ಬೌಂಡ್ರೀಸ್ಗಳನ್ನು, ಡಿಸಿಪ್ಲಿನರಿ ರೂಲ್ಸ್ಗಳನ್ನು ನಾವು ಮನೆಯಲ್ಲಿ, ಸ್ಕೂಲಲ್ಲಿ ಖಂಡಿತವಾಗಿ ಇಡಲೇಬೇಕು. ಆ್ಯಂಡ್ ಮಕ್ಕಳಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅದನ್ನು ನಿರ್ಧಾರ ಮಾಡುವಂಥ ಜವಾಬ್ದಾರಿ ಪಾಲಕರಿಗೆ ಖಂಡಿತವಾಗಿ ಇರುತ್ತೆ. ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸೋದು, ಮಕ್ಕಳು ಹೇಳಿದ್ದಕ್ಕೆಲ್ಲ ಒಪ್ಕೊಳ್ಳೋದು ನಾವು ಯಾವತ್ತೂ ಮಾಡಲೇಬಾರ್ದು. ಆ್ಯಂಡ್ ಯಾವಾಗ ನಾವು ಮಕ್ಕಳಿಗೆ ನೋ ಎನ್ನುವಂಥ ವಿಟಮಿನನ್ನು ಸರಿಯಾಗಿ ಕೊಡ್ತೇವೆ, ಆವಾಗ ಮಕ್ಕಳಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೆಳವಣಿಗೆ ಆಗುತ್ತೆ. ಅಂದರೆ ನಾವು ಎಲ್ ಯಾವಾಗಲೂ ಮಕ್ಕಳಿಗೆ ಹೇ ಕೇಳಿದ್ದೆಲ್ಲವನ್ನೂ ಕೊಡ್ತಾ ಹೋಗ್ಬಿಟ್ರೆ ಏನಾಗುತ್ತೆ, ಮಗುವಿನಲ್ಲಿ ಹಾಂ ಇದು ನನಗೆ ಬೇಕು ಅಂದಾಗ ಸಿಗ್ತಾ ಇದೆ, ಇದು ಬೇಕು ಅಂದಾಗ ಸಿಗ್ತಾ ಇದೆ, ಹಾಗಾದರೆ ಮುಂದೆ ಲೈಫಲ್ಲಿ ಇರುವಂಥ ಕಾಂಪಿಟೇಷನ್ನಲ್ಲಿ ಯಾವುದೋ ಎಕ್ಸಾಮಲ್ಲಿ ಫೇಲ್ ಆಗೋದು, ಕಡಿಮೆ ಮಾರ್ಕ್ಸ್ ಬರೋದು, ಅಥವಾ ಬೇಕಾದ್ದನ್ನು ಕೊಂಡುಕೊಳ್ಳಿಕ್ಕೆ ಆಗದೇ ಇರುವಂಥ ಸಂದರ್ಭ ಬಂದಾವಾಗ ಅವರಿಗೆ ಒಳಗಡೆಯಿಂದ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂದರೆ ನಾವು ಉದ್ದೇಶಪೂರ್ವಕವಾಗಿ ಮಕ್ಕಳಿಗೆ ಬೇಕಾದ್ದನ್ನು ಕೊಡಿಸದೇ ಇರೋದು ಅಂತಲ್ಲ, ಯಾವುದು ಬೇಕು ಯಾವುದು ಬೇಡ ಇದರ ನಡುವೆ ಒಂದು ಬ್ಯಾಲೆನ್ಸನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಆ್ಯಂಡ್ ಅದರ ಜೊತೆಗೆ ಪ್ರತಿ ತಿಂಗಳು, ಪ್ರತಿ ವಾರ, ಹಾಂ ಈ ತಿಂಗಳು ನಿನಗೆ ಇಷ್ಟವಾದ ಒಂದು ಎರಡು ಮೂರು ಕೆಲಸವನ್ನು ನೀನು ಮಾಡಬಹುದು, ಅಥವಾ ಈ ಥರ ವಸ್ತುಗಳನ್ನು ನೀನು ತಗೋಬಹುದು, ಯಾವಾಗ ಈ ರೀತಿಯಾದಂಥ ಕೆಲಸಗಳನ್ನು ಮಾಡಿದರೆ. ಅಂದರೆ ಇದು ಲಂಚ ಕೊಡೋದು ಅಂತಲ್ಲ, ಮಕ್ಕಳಿಗೆ ಹಾಂ ನಾನು ಇದನ್ನು ಮಾಡಿದವಾಗ ಇದು ಸಿಗತ್ತೆ ಅಂದರೆ ಏನೋ ಸಿಗಬೇಕು ಅಂದರೆ ನಾವು ಏನೋ ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆ ರೀತಿಯಲ್ಲಿ ನಡತೆಯನ್ನು ತೋರಿಸ್ಬೇಕು ಅನ್ನುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಬೇಕಾಗತ್ತೆ. ಈ ಮೂಲಕ ಅಂದರೆ ಇದರಲ್ಲಿ ನಾವು ಪನಿಷ್ಮೆಂಟ್ ಅಥವಾ ರಿವಾರ್ಡ್ ಅಂತ ಹೇಳ್ತೇವೆ, ಆ ಮೂಲಕ ಮಕ್ಕಳಲ್ಲಿ ಒಂದು ಡಿಸಿಪ್ಲಿನನ್ನು, ಒಂದು ಬೌಂಡ್ರಿಯನ್ನು ನಾವು ಸೆಟ್ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇದಾದಂತಹ ಸವಾಲು ಅಂದರೆ ಎಮೋಷನಲ್ ರೆಗ್ಯುಲೇಷನ್. ಅಂದರೆ ಭಾವನಾತ್ಮಕವಾಗಿ ನಾವು ಯಾವ ರೀತಿ ನಮ್ಮನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೇವೆ ಆ್ಯಂಡ್ ಭಾವನಾತ್ಮಕವಾಗಿ ಮಕ್ಕಳು ಬಿಹೇವ್ ಮಾಡಿದವಾಗ ನಾವು ಯಾವ ರೀತಿ ಅವರಿಗೆ ತಿದ್ದುತ್ತಾ ಇದ್ದೇವೆ ಅನ್ನೋದು. ನೋಡಿ, ಮುಖ್ಯವಾಗಿ ಮಕ್ಕಳು ತಂದೆ ತಾಯಿಗಳು ಯಾವ ರೀತಿ ಇರ್ತಾರೆ ಅದೇ ಥರನೇ ಸಿಟ್ಟು ಮಾಡ್ತಾರೆ, ಅದೇ ಥರನೇ ಪೇಷನ್ಸ್ ಡೆವಲಪ್ ಮಾಡ್ಕೋತಾರೆ, ಅದೇ ಥರನೇ ಬೇಜಾರು ಮಾಡ್ಕೋತಾರೆ, ಅದೇ ಥರನೇ ಅಳ್ತಾರೆ. ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಇದು ಅವರಲ್ಲಿ ಒಳಗಡೆ ಹೋಗ್ಬಿಟ್ಟಿರುತ್ತೆ. ಆದ್ದರಿಂದ ಬಹಳ ಮುಖ್ಯವಾಗಿ ಎಮೋಷನ್ಸ್, ಭಾವನೆಗಳು ಅಂತ ಬಂದಾವಾಗ ನಾವು ಯಾವಾಗಲೂ ಮಕ್ಕಳ ಮುಂದೆ ಯಾವ ಥರ ನಾವಿರ್ತೇವೆ ಅನ್ನೋದನ್ನು ನಾವು ಮೊದಲು ತಿದ್ಕೊಳ್ಬೇಕು. ಯಾವಾಗಲೂ ಮಗು ಏನೊಂದು ರಂಪ ಮಾಡ್ತಾಯಿದೆ, ಸಿಟ್ಟು ಮಾಡ್ತಾಯಿದೆ, ಬೇಜಾರು ಮಾಡ್ತಾಯಿದೆ ಅಂದರೆ ಫಸ್ಟ್ ಕ್ವಶನ್ ನಾವೇನು ಕೇಳಬೇಕು, ಈ ಬಿಹೇವಿಯರ್ ಎಲ್ಲಿಂದ ಬಂತು? ತಂದೆ ತಾಯಿಯಿಂದ ಬಂತಾ, ಅಜ್ಜ ಅಜ್ಜಿಯಿಂದ ಬಂತಾ, ಯಾವುದೋ ಫ್ರೆಂಡಿಂದ ಬಂತಾ, ಅಥವಾ ಸೋಷಿಯಲ್ ಮೀಡಿಯಾ ಎಫೆಕ್ಟಿಂದ ಬಂತಾ?
ಸೊ ಅದನ್ನು ಅರ್ಥಕೊಂಡು ಅದರ ಬಗ್ಗೆ ಮಕ್ಕಳಲ್ಲಿ ಜ್ಞಾನವನ್ನು ಬೆಳೆಸೋದು, ಅದರ ಜೊತೆಗೆ ಆ ರೀತಿಯಾದಂತಹ ಬಿಹೇವಿಯರನ್ನು ನಾವು ಕೂಡ ಮಾಡದೇ ಇರೋದನ್ನು ನಾವು ಕಲ್ತ್ಕೋಬೇಕಾಗತ್ತೆ. ಇನ್ನು ಐದನೇದು ಸಹಾನುಭೂತಿ ಮತ್ತು ಅವರನ್ನು ನಾವು ಅರಿತುಕೊಳ್ಳೋದು. ನೋಡಿ, ನಮ್ಮ ಮಕ್ಕಳು ಅಂತ ಬಂದಾವಾಗ ನಾವು ಆ ಮಕ್ಕಳ ಓನರ್ ಥರ ಆ್ಯಕ್ಟ್ ಮಾಡ್ತಾ ಇರ್ತೇವೆ. ಅಂದರೆ ಹಾಂ, ಈ ಮಗು ನನಗೆ ಗೊತ್ತು, ಈ ಮಗು ಏನು ಹೇಳುತ್ತೆ ಅಂತಲೂ ಗೊತ್ತು. ಸೊ ಮಕ್ಕಳು ಏನೋ ಒಂದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬಂದಾವಾಗ ಅವರಿಗೆ ಹಾಂ ನೀನು ಏನು ಹೇಳ್ತಾ ಇದ್ದೆ ಗೊತ್ತು, ಅದಕ್ಕೆ ಸೊಲ್ಯೂಷನ್ ಹೇಳೋದು, ಅಥವಾ ಅವ್ರು ಹೇಳಿರೋದನ್ನು ಕೇಳಿಸ್ಕೊಳ್ಳದೆ ಇರೋದು, ಅಥವಾ ಅವ್ರು ಹೇಳಿರೋದನ್ನು ಕೇಳಿಸ್ಕೊಂಡ್ರು ಕೇಳಿಸದೇ ಇರೋ ಹಾಗೆ ನಾವು ಏನೋ ಕೆಲಸದಲ್ಲಿ ಬ್ಯುಸಿ ಆಗೋದು, ಈ ಥರ ಎಲ್ಲ ಮಾಡಬಾರ್ದು. ಯಾವಾಗಲೂ ಬಹಳ ಮುಖ್ಯವಾಗಿ ಹತ್ತು ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಏನೋ ಹೇಳ್ತಾ ಇದ್ದಾರೆ ಅಂತ ಆದವಾಗ ನಾವು ಅವರಿಗೆ ಹೇಳಲಿಕ್ಕೆ ಇನ್ನೂ ಸಹಾಯ ಮಾಡಬೇಕು ಹೊರತಾಗಿ ಹಾಂ ನೀನು ಹೇಳೋದೆಲ್ಲ ಗೊತ್ತಿದೆ, ಹಾಂ ನೀನು ಏನು ಹೇಳ್ತೀಯ ಅಂತ ಗೊತ್ತಿದೆ, ಹಾಂ ನೀನು ಯಾವಾಗಲೂ ಹೀಗೆ ಯಾವಾಗಲೂ ಹಾಗೆ, ಈ ಥರ ಎಲ್ಲ ಸೆಂಟೆನ್ಸಸ್ಸಿಂದ ಮಕ್ಕಳನ್ನು ನಾವು ಅವರು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತಾರೆ ಅದನ್ನು ನಾವು ಸ್ಟಾಪ್ ಮಾಡಬಾರ್ದು. ಮತ್ತು ಮಕ್ಕಳಲ್ಲಿ ಯಾವ ರೀತಿ ಭಾವನೆಗಳು ಡೆವಲಪ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರ ಬಾಯಲ್ಲಿ ನಿಧಾನವಾಗಿ ನಾವು ಹೇಳಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಆವಾಗ ಏನಾಗುತ್ತೆ, ಅವರಲ್ಲಿ ಒಂದು ಹಾಂ ನನ್ನ ತಂದೆ ತಾಯಿ ನನ್ನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ನನಗೆ ಕನೆಕ್ಟ್ ಆಗ್ತಾ ಇದ್ದಾರೆ ಅನ್ನುವಂಥ ಒಳ್ಳೆ ಭಾವನೆ ಡೆವಲಪ್ ಆಗುತ್ತೆ. ಇನ್ನೊಂದು ಅವರಲ್ಲಿ ಒಂದು ಸೆಲ್ಫ್ ಅವೇರ್ನೆಸ್, ಓ ನನ್ನೊಳಗಡೆ ಬೇಜಾರಾಗ್ತಾ ಇದೆಯಾ, ದುಃಖ ಆಗ್ತಾ ಇದೆಯಾ, ಅಥವಾ ಫ್ರಸ್ಟ್ರೇಟ್ ಆಗ್ತಾ ಇದೆಯಾ, ಈ ಥರ ಎಮೋಷನಲ್ ವೊಕ್ಯಾಬ್ಯುಲರಿ ಡೆವಲಪ್ ಆಗುತ್ತೆ. ಅಂದರೆ ಭಾವನೆಗಳು ಕೇವಲ ಒಳ್ಳೆಯದು ಕೆಟ್ಟದ್ದು ಮಾತ್ರ ಅಲ್ಲ, ಅದರಲ್ಲಿ ಹಲವಾರು ನೂರಾರು ವೆರೈಟಿಗಳಿವೆ. ಯಾವಾಗ ನಾವು ಅವುಗಳನ್ನು ಸರಿಯಾಗಿ ಗುರುತಿಸ್ತೇವೆ ಗುರುತಿಸ್ತೇವೆ ಆವಾಗ ಆ ಭಾವನೆಗಳಿಂದ ಹೊರಗಡೆ ಬರೋದು ಬಹಳ ಸುಲಭ ಅನ್ನೋದು ಅರ್ಥವಾಗತ್ತೆ. ಆ್ಯಂಡ್ ಎಂಪತಿ, ಈಗ ಮಕ್ಕಳು ಯಾವಾಗಲೂ ಅವರ ಮೂಗಿನ ನೇರಕ್ಕೆ ಆಲೋಚನೆ ಮಾಡ್ತಾರೆ. ಮಕ್ಕಳು ಅಂತಲ್ಲ, ನಾವೂ ಅಷ್ಟೇ. ಯಾರೋ ಏನೋ ಕಿರ್ಚಾಡ್ತಾ ಇದ್ದಾರೆ ಅಂದರೆ ಹಾಂ ಅವನು ಸರಿ ಇಲ್ಲ ಅಂತ ನಿರ್ಧಾರ ಮಾಡಿಬಿಡ್ತೇವೆ, ಡಿಸೈಡೆಡ್. ಅವರು ಯಾಕೆ ಕಿರ್ಚ್ತಾ ಇದ್ದಾರೆ, ಎಲ್ಲಿದ್ದಾರೆ, ಅವರ ಪರಿಸ್ಥಿತಿ ಏನು ಒಂದು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡಲ್ಲ ಅಲ್ವಾ? ಸೊ ಮೊಟ್ಟ ಮೊದಲನೇದಾಗಿ ನಾವು ಆ ಎಂಪತಿ, ಸಹಾನುಭೂತಿಯನ್ನು ಡೆವಲಪ್ ಮಾಡ್ಕೋಬೇಕು. ಅದರ ಜೊತೆಗೆ ಮಕ್ಕಳಲ್ಲೂ ಹಾಂ ಓಕೆ, ಯಾವ ಥರ ನಿನಗೆ ಅನ್ನಿಸ್ತದೆ ಆ್ಯಂಡ್ ಅವರು ಯಾವ ಥರ ಫೀಲ್ ಮಾಡ್ಕೋತಾ ಇರಬಹುದು, ಎರಡನ್ನೂ ನಾವು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ಇನ್ನೊಬ್ಬರ ಜಾಗದಲ್ಲಿ ನಿಂತು ವಿಚಾರ ಮಾಡುವಂಥ ಒಂದು ಮನಸ್ಥಿತಿ. ಇನ್ನು ಬಹಳ ಮುಖ್ಯವಾಗಿ ಒಟ್ಟು ಕುಟುಂಬದಲ್ಲಿ ಆಗುವಂತಹ ಸಮಸ್ಯೆಗಳು ಅಂದರೆ, ತಂದೆ ತಾಯಿಗಳು ಯಾವುದೋ ರೀತಿಯಾದಂತಹ ಒಂದು ಡಿಸಿಪ್ಲಿನನ್ನು ಮಕ್ಕಳಲ್ಲಿ ಒಂದು ಶಿಸ್ತನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಜ್ಜ ಅಜ್ಜಿ ಮಕ್ಕಳನ್ನು ತುಂಬ ಮುದ್ದು ಮಾಡಿಬಿಟ್ಟು ಅಜ್ಜ ಅಜ್ಜಿ ಅಪ್ಪ ಅಮ್ಮನನ್ನು ವಿಲನ್ ಮಾಡಿಬಿಡ್ತಾರೆ. ಸೊ ಇದು ಬಹಳ ಮುಖ್ಯವಾಗಿ ನೋಡ್ತಾ ಇರುವಂತಹ ಚಾಲೆಂಜ್. ಅಪ್ಪ ಅಮ್ಮ ನನ್ನ ಹತ್ರ ಬಂದು ಕೇಳ್ತಾರೆ, ಅಶ್ವಥ್ ಸರ್ ನಾನು ಹಿಂಗೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಏನು ಮಾಡೋದು, ಅಜ್ಜ ಅಜ್ಜಿ ಕೊಟ್ಬಿಡ್ತಾರೆ, ಅಜ್ಜ ಅಜ್ಜಿ ಟಿ ವಿ ನೋಡ್ಲಿಕ್ಕೆ ಬಿಟ್ಬಿಡ್ತಾರೆ, ಅಜ್ಜ ಅಜ್ಜಿ ಚಾಕ್ಲೇಟ್ ಕೊಟ್ಬಿಡ್ತಾರೆ, ಅವಾಗ ಏನು ಮಾಡೋದು? ಸೊ ಇದು ಬಹಳ ಮುಖ್ಯವಾದಂಥ ಚಾಲೆಂಜ್. ಇದಕ್ಕೆ ಒನ್ ವರ್ಡ್ ಆನ್ಸರ್ ಇಲ್ಲ, ನಾವು ಡೀಟೇಲಾಗಿ ಮುಂದಿನ ಸೆಷನ್ಗಳಲ್ಲಿ ಡಿಸ್ಕಸ್ ಮಾಡ್ಬೋದು. ಆದರೆ ಇದು ಒಂದು ಚಾಲೆಂಜ್ ಅನ್ನೋದನ್ನು ನೆನಪಿನಲ್ಲಿಡಿ. ಇನ್ನು ಏಳನೇ ಚಾಲೆಂಜ್ ಅಂದರೆ ಅವರಲ್ಲಿ ಸ್ವಾತಂತ್ರ್ಯವನ್ನು ಬೆಳೆಸೋದು. ಯಾವುದಕ್ಕೆ ನಾವು ಅವರಿಗೆ ಇಂಡಿಪೆಂಡೆನ್ಸ್ ಕೊಡಬೇಕು, ಹಾಂ ನೀನು ಮಾಡ್ಕೊಂತ ಬಿಡಬೇಕು, ಯಾವುದನ್ನು ನಾವು ಅವರಿಗೆ ಹೆಲ್ಪ್ ಮಾಡಬೇಕು ಅಥವಾ ಅವರು ಮಾಡೋದನ್ನು ನಾವು ಮಾನಿಟರ್ ಮಾಡಬೇಕು ಅನ್ನೋದು. ಈಗ ಫಾರ್ ಎಕ್ಸಾಂಪಲ್, ತುಂಬ ಚಿಕ್ಕ ಮಕ್ಕಳು ಊಟ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ, ಅವರಿಗೆ ಬಿಡ್ಬೋದು. ಅದೇ ಸ್ವಲ್ಪ ದೊಡ್ಡ ಆದ ನಂತರ ಮಕ್ಕಳು ಏನೋ ಒಂದು ರಿಪೇರಿ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾ ಇರುತ್ತೆ, ಬಿಡ್ಬೋದು. ಕ್ಲೀನಿಂಗ್ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾ ಇರ್ತಾರೆ, ಬಿಡ್ಬೋದು. ಆದರೆ ಬಹಳ ಮುಖ್ಯ, ಫಾರ್ ಎಕ್ಸಾಂಪಲ್, ಕೆಲವೊಂದು ಸಂಗತಿಗಳನ್ನು ನಾವು ಒಂದು ಏಜ್ ಬರೋಲಿ ತನಕ ಬಿಡಬಾರ್ದು ಮಕ್ಕಳಿಗೆ. ಫಾರ್ ಎಕ್ಸಾಂಪಲ್ ಡ್ರೈವಿಂಗ್ ನೋಡಿ, ಇದೊಂದು ಎಕ್ಸಾಂಪಲ್ ಅಂತ ಕೊಡ್ತಿರೋದಷ್ಟೇ. ಈಗ ಮಗು ತೊಡೆ ಮೇಲೆ ಕೂತ್ಕೊಂಡಿರುತ್ತೆ, ಅಪ್ಪ ಡ್ರೈವ್ ಮಾಡ್ತಾ ಇರ್ತಾನೆ, ಹಾಂ ಮಗುವಿಗೆ ಆ ಸ್ಟೇರಿಂಗನ್ನು ಕೊಡೋದು ಅಥವಾ ಮಗುವಿಗೆ ಬೈಕ್ ಹ್ಯಾಂಡ್ಲನ್ನು ಕೊಡೋದು, ಈ ಥರ ಎಲ್ಲ ಮಾಡಿದ್ರೆ ಏನಾಗುತ್ತೆ, ಮಕ್ಕಳಲ್ಲಿ ಅದನ್ನು ಮಾಡಬೇಕು ಮಾಡಬೇಕು ಅಂತ ಇನ್ನೂ ಒಂದು ಉತ್ತೇಜನ ಕ್ರಿಯೇಟ್ ಆಗಿಬಿಡುತ್ತೆ. ಆದ್ದರಿಂದ ಯಾವುದು ಸರಿಯಾದ್ದು ಯಾವುದು ಸರಿಯಲ್ಲದು ಅಂತ ನಾವೇ ನಿರ್ಧಾರ ಮಾಡಿ ಅದನ್ನು ಮಾಡಲಿಕ್ಕೆ ಬಿಡಬೇಕು ಬಿಡಬಾರ್ದು ಅನ್ನೋದನ್ನು ಡಿಸೈಡ್ ಮಾಡಬೇಕು. ಆ್ಯಂಡ್ ಮಕ್ಕಳಲ್ಲಿ ಕೆಲವೊಂದು ಸಂಗತಿಗಳು, ಅವರ ಬಟ್ಟೆನ ಅವರೇ ವಾಶ್ ಮಾಡ್ಕೊಳ್ಳುವಂಥದ್ದು, ಇಸ್ತ್ರಿ ಮಾಡ್ಕೊಳ್ಳುವಂಥದ್ದು, ಮತ್ತು ಅವರ ರೂಮನ್ನು ಅವರೇ ಚೊಕ್ಕವಾಗಿ ಇಟ್ಕೊಳ್ಳುವಂಥದ್ದು, ಆ್ಯಂಡ್ ಅವರು ಕ್ಲೀನಾಗಿ ಇಟ್ಕೊಂಡಾಗ ಇಷ್ಟು ಪಾಯಿಂಟ್ಸ್ ಅಂತ ಕೊಡೋದು, ಈ ಥರ ರಿವಾರ್ಡ್ ಸಿಸ್ಟಮಿಂದ ಅವರ ಜೀವನವನ್ನು ಅವರೇ ನೋಡ್ಕೊಳ್ಳೋ ಥರ ನಾವು ಡೆವಲಪ್ ಮಾಡಿದರೆ ಬಹಳ ಒಳ್ಳೆಯದು. ಆ್ಯಂಡ್ ಇದರಲ್ಲಿ ಬಹಳ ಮುಖ್ಯವಾಗಿ ಬರೋದು ಕುಕ್ಕಿಂಗ್. ಮಕ್ಕಳಿಗೆ ಕುಕ್ಕಿಂಗನ್ನು ಕಲಿಸಿ ನೋಡಿ, ಇದ್ರ ಮೇಲೆ ಒಂದು ರಿಸರ್ಚ್ ಕೂಡ ಆಗಿದೆ, ಬಹಳ ವಿಶೇಷವಾದ ರಿಸರ್ಚ್. ಯಾವ ಮಕ್ಕಳು ಅಡುಗೆಯನ್ನು ಕಲ್ತಿರ್ತಾರಲ್ವ, ಅವರು ಜೀವನದಲ್ಲಿ ಸೆಲ್ಫ್ ಸಸ್ಟೇನ್ ಆಗಿ ಅವರನ್ನವರು ನೋಡಿಕೊಂಡು ಮುಂದೆ ಹೋಗ್ತಾರೆ ಅಂತ. ಅಂದರೆ ಆ ಅಡುಗೆಯಲ್ಲಿ ಹಲವಾರು ಸಂಗತಿಗಳು ಇನ್ವಾಲ್ವ್ ಆಗಿರುತ್ತೆ ಅಲ್ವಾ. ಸೊ ಆದ್ದರಿಂದ ಮಕ್ಕಳಿಗೆ ಅಡುಗೆಯನ್ನು ಕಲಿಸಿ, ಇದು ಅವರಲ್ಲಿ ಬೇರೆ ಏರಿಯಾಗಳಲ್ಲೂ ಕೂಡ, ಬೇರೆ ಭಾಗದಲ್ಲೂ, ಅವರ ಜೀವನದ ಬೇರೆ ವಿಭಾಗಗಳಲ್ಲೂ ಕೂಡ ಇಂಡಿಪೆಂಡೆನ್ಸನ್ನು, ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಬಹಳ ಸಹಾಯ ಮಾಡುತ್ತೆ. ಇನ್ನು ಎಂಟನೇದಾದಂಥ ಚಾಲೆಂಜ್ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್. ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ನಾವು ಮುಂದಿನ ಕೋರ್ಸ್ಗಳಲ್ಲಿ ಹಲವಾರು ರೀತಿಯಲ್ಲಿ ನೋಡಲಿಕ್ಕಿದ್ದಾವೆ. ಮೊಟ್ಟ ಮೊದಲನೇದಾಗಿ ನೀವು ನಿಮ್ಮ ಟೈಮನ್ನು ಮ್ಯಾನೇಜ್ ಮಾಡಿ. ಇದರಲ್ಲಿ ನಾವು ಯಾಕೆ ತಪ್ತೇವೆ ಅಂದರೆ ನಮಗೆ ಪ್ರಯಾರಿಟೈಸ್ ಮಾಡೋದು ಗೊತ್ತಿಲ್ಲ, ಯಾವುದು ಮೊದಲು ಮಾಡಬೇಕು, ಯಾವುದು ಆಮೇಲೆ ಮಾಡಬೇಕು, ಯಾವುದು ಮುಖ್ಯ ಯಾವುದು ಅಮುಖ್ಯ ಅನ್ನೋದನ್ನು ನಾವು ಮೊದಲು ಗುರುತಿಸೋಬೇಕು ಗುರುತಿಸ್ಕೋಬೇಕು. ತಂದೆ ತಾಯಿಗಳಾಗಿ ನಿಮ್ಮಲ್ಲಿ ಒಂದೇ ಒಂದು ವಿನಂತಿ, ಮಕ್ಕಳಿಗೆ ಸೆಲ್ಫ್ ಕೇರನ್ನು ಕಲಿಸಿ. ಅಂದರೆ ನಾನು ನನಗೋಸ್ಕರ ಪ್ರತಿನಿತ್ಯ ಅರ್ಧ ಮುಕ್ಕಾಲು ಗಂಟೆ ಏನೋ ಒಂದು ಮಾಡೋದು, ಯೋಗ, ಎಕ್ಸಸೈಸ್, ವಾಕಿಂಗ್, ಧ್ಯಾನ, ಪೂಜೆ, ಭಜನೆ, ಈ ಥರ ನನಗೋಸ್ಕರ ನಾನು ಒಂದು ಸಮಯವನ್ನು ಕಳೆಯೋದನ್ನು ಮಕ್ಕಳು ನೋಡಬೇಕು. ಆ್ಯಂಡ್ ಮಕ್ಕಳಲ್ಲಿ ನಿಧಾನವಾಗಿ ಅದನ್ನು ಕೂಡ ಡೆವಲಪ್ ಮಾಡಿ. ಇದು ಮಕ್ಕಳಲ್ಲಿ ಹೊರಗಡೆ ಏನೇ ಆದರೂ ಕೂಡ ನನ್ನನ್ನು ನಾನು ಫಸ್ಟ್ ನೋಡ್ಕೋಬೇಕು ಅನ್ನುವಂಥ ಭಾವನೆಯನ್ನು ಡೆವಲಪ್ ಮಾಡುತ್ತೆ. ಅದರ ಜೊತೆಗೆ ನಾವು ಎಷ್ಟೇ ಒತ್ತಡದಲ್ಲಿದ್ದರೂ ಕೂಡ ನಮ್ಮ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಅರೇಂಜ್ ಮಾಡಿಕೊಂಡ್ರೆ ಎಲ್ಲ ಒತ್ತಡವನ್ನು ಒಂದೊಂದಾಗಿ ನಿಭಾಯಿಸ್ಬೋದು ಅಲ್ವಾ.
ಅದನ್ನೇ ನಾವು ಮಕ್ಕಳಿಗೂ ಹೇಳ್ಕೊಡ್ಬೇಕು. ಆರು ಸಬ್ಜೆಕ್ಟ್ ಇದ್ದರೆ ಯಾವ ಥರ ಟೈಮ್ ಸ್ಲಾಟನ್ನು ಇಟ್ಕೊಳ್ಬೇಕು, ಯಾವ ಸಬ್ಜೆಕ್ಟಿಗೆ ಎಷ್ಟು ಟೈಮ್ ಕೊಡಬೇಕು, ಇನ್ನು ಒಂದು ತಿಂಗಳ ನಂತರ ಎಕ್ಸಾಮ್ ಇದ್ದರೆ ಪ್ರತಿ ಸಬ್ಜೆಕ್ಟಿಗೆ ಎಷ್ಟು ದಿನ ಬರುತ್ತೆ, ಎಷ್ಟು ಗಂಟೆ ಬರುತ್ತೆ, ಎಷ್ಟು ಟಾಪಿಕ್ ಕಷ್ಟ ಇದೆ, ಅದಕ್ಕೆ ಎಷ್ಟು ಟೈಮ್ ಬೇಕು, ಈ ಥರ ಮಕ್ಕಳಿಗೆ ಅವರ ಟೈಮನ್ನು ಮ್ಯಾನೇಜ್ ಮಾಡಲಿಕ್ಕೆ ನಾವು ಕೂಡ ಸಹಾಯ ಮಾಡಬಹುದು. ಇನ್ನು ಒಂಬತ್ತನೇದಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಬಹಳ ಮುಖ್ಯವಾಗಿ ಯಾವಾಗ ನಾವು ನಮ್ಮ ಆರೋಗ್ಯವನ್ನು, ನಮ್ಮ ಸಮಯವನ್ನು ಸರಿಯಾಗಿ ಮ್ಯಾನೇಜ್ ಮಾಡ್ತೇವೆ, ಆವಾಗ ಸ್ಟ್ರೆಸ್ ಅರ್ಧಕ್ಕರ್ಧ ಕಡಿಮೆ ಆಗಿರುತ್ತೆ. ಅದರ ಹೊರತಾಗಿ ನಮ್ಮ ಬೇರೆ ಬೇರೆ ವಿಭಾಗಗಳಲ್ಲಿ ಜೀವನದಲ್ಲಿ ಹಣ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಬೇರೆಯವರನ್ನು ನೋಡ್ಕೊಳ್ಳುವಂಥ ಸಮಸ್ಯೆ ಇರ್ಬೋದು, ಈ ಎಲ್ಲ ಒತ್ತಡಗಳನ್ನು ವೈಯಕ್ತಿಕವಾಗಿ ನಾವು ಹ್ಯಾಂಡಲ್ ಮಾಡೋದನ್ನು ಕಲಿಬೇಕು. ಆನಂತರ ಮಕ್ಕಳು ಕೂಡ ನಮ್ಮನ್ನು ನೋಡಿ ಕಲಿತಾರೆ. ಆ್ಯಂಡ್ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಮುಖ್ಯವಾಗಿ ನಾವು ಮಕ್ಕಳಲ್ಲಿ ಒತ್ತಡ ಆದವಾಗ ಯಾವ ರೀತಿ ಸಿಂಪ್ಟಮ್ಗಳು ಕಾಣಿಸುತ್ತೆ, ಅವು ಅವರು ಇರಿಟೇಟ್ ಆಗೋದು, ತುಂಬ ಸಿಟ್ಟು ಮಾಡೋದು, ಅಥವಾ ಪ್ರೋಕ್ರಾಸ್ಟಿನೇಟ್ ಮುಂದೆ ಹಾಕುವಂಥ ಬಿಹೇವಿಯರ್ ಇರ್ಬೋದು, ಅಥವಾ ತುಂಬ ಜಂಕ್ ತಿನ್ನೋದಿರ್ಬೋದು. ಒತ್ತಡ ಆದವಾಗ ಯಾವ ರೀತಿ ಅವರ ಬಿಹೇವಿಯರ್ ಚೇಂಜ್ ಆಗುತ್ತೆ ಅನ್ನೋದನ್ನು ತುಂಬ ಹತ್ತಿರದಿಂದ ನೋಟಿಸ್ ಮಾಡಬೇಕು. ಆ್ಯಂಡ್ ಅದು ಚೇಂಜ್ ಆದವಾಗ ಮಕ್ಕಳಿಗೆ ನಾವು ಅದನ್ನು ಗಮನಕ್ಕೆ ತರಬೇಕು. ನೋಡು, ನಿನಗೆ ಸ್ಟ್ರೆಸ್ ಆಗ್ತಾ ಇದೆ, ಆದ್ದರಿಂದ ನೀನು ಈ ಥರ ಮಾಡ್ತಾ ಇದೆಯಾ, ನೀನು ಸ್ಟ್ರೆಸ್ ಆಗಿಲ್ಲ ಅಂದರೆ ಹಿಂಗೆ ಮಾಡ್ತಾ ಇದ್ದೆ, ನೀನು ಸ್ಟ್ರೆಸ್ ಆಗಿಲ್ಲ ಅಂದರೆ ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬರ್ತಾ ಇತ್ತು, ನೀನು ಸ್ಟ್ರೆಸ್ ಆಗಿಲ್ಲ ಅಂದರೆ ತಲೆನೋವು ಬರ್ತಾ ಇರಲಿಲ್ಲ. ಸೊ ಈ ಥರ ಅವರಲ್ಲಿ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು. ಯಾವಾಗ ನನಗೆ ಒತ್ತಡ ಆಗಿದೆ ಅಂತ ನನಗೆ ಗೊತ್ತಾಗತ್ತೆ ಆ್ಯಂಡ್ ಮಕ್ಕಳಿಗೆ ನಾವು ಗೊತ್ತು ಮಾಡಿಸ್ತೇವೆ, ಆವಾಗ ಅದ್ರ ಬಗ್ಗೆ ನಾವು ಏನೋ ಒಂದು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆ್ಯಂಡ್ ಕೊನೆಯದಾಗಿ ಮಕ್ಕಳಲ್ಲಿ ನಾವು ಆತ್ಮವಿಶ್ವಾಸವನ್ನು ಬೆಳೆಸಬೇಕು. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂದರೆ ನೋಡಿ, ಮಕ್ಕಳು ಯಾವಾಗಲೂ ಅವ್ರು ಮಾಡಿರೋ ಕೆಲಸಕ್ಕೆ ಉಳಿದವರ ವ್ಯಾಲಿಡೇಷನ್ ಅಂದರೆ ಉಳಿದವರ ಒಪ್ಪಿಗೆಯನ್ನು ನೋಡುವಂತಹ ಪರಿಸ್ಥಿತಿ ಬರಬಾರ್ದು. ಖಂಡಿತವಾಗಿ ಇನ್ನೊಬ್ಬರಿಗೆ ಖುಷಿ ಕೊಡುವಂಥ ಎಲ್ಲ ಆ್ಯಕ್ಟ್ಗಳನ್ನೇ ಮಕ್ಕಳು ಮಾಡಬೇಕು. ಬಟ್ ಅವರಲ್ಲಿ ಓಕೆ, ಇದನ್ನು ಮಾಡಿದವಾಗ ನನ್ನ ಒಳಗಡೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನಾವು ಫೋಕಸನ್ನು ಡೆವಲಪ್ ಮಾಡಿಸ್ಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಮಗು ಏನೋ ಬರುತ್ತೆ, ಒಂದು ಚೆನ್ನಾಗಿ ಡ್ರಾಯಿಂಗ್ ಮಾಡಿ ಬರುತ್ತೆ, ಹಾಂ ಅಪ್ಪ ಅಪ್ಪ ಇಲ್ಲಿ ನೋಡು, ಅಮ್ಮಮ್ಮ ಇಲ್ಲಿ ನೋಡು ಅಂತ ತೋರಿಸುತ್ತೆ. ನೀವು ಒಂದು ಮಾತು ಹಾಂ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಆ ನಂತರ ನಿನಗೇನು ಅನ್ನಿಸ್ತು, how did you feel ಅನ್ನೋದನ್ನು ಮಕ್ಕಳಿಗೆ ಕಲಿಸ್ಬೇಕು. ಆವಾಗ ಏನಾಗುತ್ತೆ, ಮಕ್ಕಳಲ್ಲಿ ಓ ಹೌದಲ್ಲ, ನಾನು ಹೆಂಗೆ ಬರದೆ ಇದನ್ನು ಇನ್ನೂ ಚೆನ್ನಾಗಿ ಬರಿಬೋದಾ, ಅಥವಾ ಬೇರೆ ಕಲರ್ ಕೊಡ್ಬೋದಾ, ಈ ಥರ ಎಲ್ಲ ಆಲೋಚನೆ ಮಾಡ್ತಾರೆ. ಅಂದರೆ ಅವರನ್ನು ಉತ್ತಮ ಮಾಡಲಿಕ್ಕೆ ಎಲ್ಲ ಫೋಕಸನ್ನು ಅವರೊಳಗಡೆ ನಾವು ಹಾಕಬೇಕು. ಆವಾಗ ಅವರಲ್ಲಿ ಆತ್ಮವಿಶ್ವಾಸನೂ ಇಂಪ್ರೂವ್ ಆಗುತ್ತೆ. ಹಾಗೆ ಅವರ ಆತ್ಮವಿಶ್ವಾಸ ಇನ್ನೊಬ್ಬರ ಮಾತಿನ ಮೇಲೆ ಅಥವಾ ಇನ್ನೊಬ್ಬರ ಹೊಗಳಿಕೆಯ ಮೇಲೆ ಡಿಪೆಂಡ್ ಆಗೋದಿಲ್ಲ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಹತ್ತು ಚಾಲೆಂಜಸ್, ಸವಾಲುಗಳು ಪೇರೆಂಟ್ಸಿಗೆ ಬಹಳ ಸಾಮಾನ್ಯವಾಗಿ ಬರುವಂಥದ್ದು. ಇದರ ಹೊರತಾಗಿ ಬಹಳ ಬೇರೆ ಚಾಲೆಂಜಸ್ಗಳು ಕೂಡ ಇದೆ. ನಮ್ಮ ಸಂಯೋಗ ಸ್ಟೂಡೆಂಟ್ ಹಬ್ಬಿನಲ್ಲಿ ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಆರು ತಿಂಗಳ ಮಕ್ಕಳಿಗೆ ಹಾಗೂ ಮಕ್ಕಳ ಪೇರೆಂಟ್ಸ್ಗಳಿಗೆ ಸೆಷನ್ಗಳನ್ನು ಆನ್ಲೈನಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ಶನಿವಾರ ರಾತ್ರಿ ಒಂಬತ್ತು ಗಂಟೆಗೆ ಅರ್ಧ ಗಂಟೆ ಮಕ್ಕಳಿಗೆ ಸೆಷನ್ ಇರುತ್ತೆ. ಹಾಗೆ ತಿಂಗಳಿಗೆ ಒಂದು ಸಾರಿ ಎಲ್ಲ ಮಕ್ಕಳ ಪೇರೆಂಟ್ಸ್ಗಳಿಗೆ ಅವರು ಎದುರಿಸ್ತಾ ಇರುವಂಥ ಈ ಥರ ಸವಾಲುಗಳಿಗೆ ಯಾವ ರೀತಿ ಸುಲಭವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು, ಬಿಹೇವಿಯರ್ಗಳನ್ನು ಹೆಂಗೆ ಚೇಂಜ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಆರು ತಿಂಗಳುಗಳ ಕಾಲ ಸೆಷನ್ಗಳನ್ನು ಮಾಡ್ತೇವೆ. ಮತ್ತ್ಯಾಕೆ ತಡ, ನಮ್ಮ ಸಂಯೋಗ ಸ್ಟೂಡೆಂಟ್ ಹಬ್ಬಿಗೆ ಜಾಯ್ನ್ ಆಗಿ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ ಇಲ್ಲ ಕರೆ ಮಾಡಿ ಮುಂದಿನ ಡೀಟೇಲ್ಗಳನ್ನು ತಿಳ್ಕೊಳ್ಬೋದು. ನಾನು ನಿಮ್ಮ ಡಾಕ್ಟರ್ ಅಶ್ವಥ್ ಹೆಗಡೆ. ನಮಸ್ತೆ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.